ಸರಿ.
6 ವರ್ಷ ಬರ್ತದೆ. ಮೆಕ್ಕೆಜೋಳ ಕ್ರಾಸ್ ಇರೋದ್ರಿಂದ ಪ್ರೋಟೀನ್ ಅಂಶ ಕೂಡ ಇದರಲ್ಲಿ 18ರಿಂದ 20% ಐತಿ. ಗೂಗಲ್ ಕೂಡ ನೀವು ಸರ್ಚ್ ಮಾಡಿ ನೋಡ್ಬೋದು ಇಂಡೋನೇಷ್ಯಾ smart napier ಪ್ರೋಟೀನ್ ಅಂಶ ಅದೆಲ್ಲ. ಮೆಕ್ಕೆಜೋಳ ಕ್ರಾಸ್ ಇರೋದ್ರಿಂದ ಎಲೆ ಕೂಡ ಅಗಲಿರ್ತದೆ, ಯಾವುದೇ ತರ ಮುಳ್ಳು ಸೋಂಕು ಯಾವುದು ಇರಲ್ಲ.
ಇದು ನೀವು ನೋಡ್
ಇದು ನೀವು ನೋಡ್ಬೋದು ಎಷ್ಟು ಆರಾಮಾಗಿ ಇದರಲ್ಲಿ ಇದು ಮಾಡ್ಲಿಕ್ತೀನಿ,
ಹ್ಮ್ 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 ಏನು ತೊಂದರೆ ಇಲ್ಲ.
ಏನೂ ತೊಂದರೆ ಇಲ್ಲ ಇದರಲ್ಲಿ. ನೆಟ್ಗೆ ಈ ತರ ಚುಚ್ಚಬೇಕು.
ಓಹೋ ಹೋ.
ನೆಟ್ಗೆ ಈ ತರ ಚುಚ್ಚೋದ್ರಿಂದ ಇಷ್ಟು ಭೂಮಿಯಲ್ಲಿ ಹೋಗಿರ್ತದೆ, ಇಷ್ಟು ಮ್ಯಾಲ ಇರ್ತದೆ, ಇದರಿಂದ ಒಡ್ಕೊಂಡು ಬಂದ್ಬಿಡ್ತದೆ ಸರ್ ಅದು.
ಹ್ಮ್ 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 ಹ್ಮ್
ಇದನ್ನೇ 2 ಅಡಿಗೊಂದು 2 ಅಡಿಗೊಂದು 2 ಅಡಿಗೊಂದು ಹಚ್ಬೋದು, ಸಾಲಿನ ಸಾಲ 4 ಅಡಿ.
ಹ್ಮ್ ಹ್ಮ್.
ಅಥವಾ ನಮಸ್ಕಾರ ರೈತ ಬಾಂಧವರೇ, ನನ್ನ ಹೆಸರು ಸಾಯಿನಾಥ್ ಶೇರ್ಖಾನೆ ಅಂತ ಹೇಳ್ಬಿಟ್ಟು, ವಿಜಯಪುರ ಜಿಲ್ಲೆ ಖತಿಜಾಪುರ ಗ್ರಾಮ. ಇವತ್ತು ನಾವು ಇಂಡೋನೇಷ್ಯಾ smart napier ಅಂತ ಹೇಳಿ ಪ್ಲಾಟ್ ಅಲ್ಲಿ ಇದೀವಿ. ಇದು ನೀವು ಆಡುಗಳಿಗಾಯ್ತು, ಹಸುಗಳಿಗಾಯ್ತು, ದನ ಕರು, ಆಮೇಲೆ ಕೋಳಿಗಾಯ್ತು, ಎಲ್ಲದಕ್ಕೂ ನೀವು ಇದು ಬಳಸ್ಬೋದು. ಇದು ಇಂಡೋನೇಷ್ಯಾ smart napier ಅಂತ ಹೇಳಿ ಹೇಳ್ತೀವಿ. ಇದು ಭಾರತ ದೇಶದಲ್ಲಿ ಬಾಹುಬಲಿ ನೇಪಿಯರ್ ಅಂತ ಹೇಳಿನೂ ಕಂಡು ಬಂದಿದೆ.
ಬಾಹುಬಲಿ.
ಯಾಕೆ ಬಾಹುಬಲಿ ಅಂತ ಹೇಳಿ ಹೇಳ್ಬೇಕಪ್ಪ ಅಂದ್ರ, ಒಂದ್ ಕಡ್ಡಿ ಹಚ್ಚೋದ್ರಿಂದ ಇದು ನೀವು ನೋಡ್ಬೋದು 100ಕ್ಕಿಂತ ಜಾಸ್ತಿ ಕಡ್ಡಿ ಹೊಡೆದಿದೆ ಇದು.
ಓಹೋ ಹೋ ಹೋ. ಒಂದೇ ಕಡ್ಡಿಯಿಂದ 100ಕ್ಕಿಂತಲೂ ಜಾಸ್ತಿ ಮರಿಗಳ್ರಿ.
ಜಾಸ್ತಿ ಹೊಡೆದಿದೆ.
ಹ್ಮ್ ಹ್ಮ್ ಹ್ಮ್.
ಇದು ನೀವು ಎಣ್ಸಾಕು ಆಗಲ್ಲ ಸರ್, ಇದು ಎಣ್ಸಾಕು ಆಗಲ್ಲ, ಅಷ್ಟು ಕಡ್ಡಿಗಳು ಇದಾವೆ ಇದರಲ್ಲಿ.
ಹೌದ್ರಿ.
ಇದು ತಪ್ಪಲ ಜಾಸ್ತಿ, ಕಡ್ಡಿ ಕಮ್ಮಿ. ಇದು ನೀವು ನೋಡ್ಬೋದು ಪೂರ್ತಿ ಒಂದೇ ಗಡ್ಡಿ ಇದು.
ಓಹೋ ಹೋ ಹೋ.
ಇದು ಮೆಕ್ಕೆಜೋಳ ಕ್ರಾಸ್ ಬರ್ತದ್ರಿ. ಒಮ್ಮೆ ಹಚ್ಚಿದ್ರ 6 ವರ್ಷ ಬರುತ್ತೆ. ಫಸ್ಟ್ ಕಟಾವ್ 3 ತಿಂಗಳು, ಆಮೇಲೆ 40 ದಿನಕ್ಕೊಮ್ಮೆ ಕಟಾವ್ ಬರ್ತದ್ರಿ ಸರ್.
ಅಂದ್ರೆ ಫಸ್ಟ್ ಹಚ್ಚಿದ ಮೇಲೆ 3 ತಿಂಗಳಿಗೆ ಫಸ್ಟ್ ಕಟಿಂಗ್ ಬರ್ತದೆ.
ಸೆಕೆಂಡ್ ಕಟಾವ್ 3 ತಿಂಗಳು ಕಟಾವ್ ಸರ್. 15 ದಿನ ಬೇರು ಬಿಡ್ಲಿಕ್ಕೆ ಚಿಗಿಲಿಕ್ಕೆ 15 ದಿನ ಟೈಮ್ ತಗೋತದ ಎದ್ದು ಬರ್ಲಿಕ್ಕೆ ಅದು. ಅದ ನಂತರ ಫಸ್ಟ್ ಕಟಾವ್ ಯಾವುದೇ ಬೆಳೆ ಆಗ್ಲಿ 3 ತಿಂಗಳು, ಅದ ನಂತರ 40 ದಿನಕ್ಕೊಮ್ಮೆ ಬರ್ತದ್ರಿ. 6 ವರ್ಷ ಬರ್ತದ.
40 ದಿನಕ್ಕೊಮ್ಮೆ ರೆಗ್ಯುಲರ್ ಬರ್ತದೆ ರೀ.
ಹಾ ರೀ, 6 ವರ್ಷ ಬರ್ತದ.
6 ವರ್ಷ ರೀ.
ಮೆಕ್ಕೆಜೋಳ ಕ್ರಾಸ್ ಇರೋದ್ರಿಂದ ಪ್ರೋಟೀನ್ ಅಂಶ ಕೂಡ ಇದರಲ್ಲಿ 18ರಿಂದ 20% ಐತಿ. ಗೂಗಲ್ ಕೂಡ ನೀವು ಸರ್ಚ್ ಮಾಡಿ ನೋಡ್ಬೋದು ಇಂಡೋನೇಷ್ಯಾ smart napier ಪ್ರೋಟೀನ್ ಅಂಶ ಅದೆಲ್ಲ. ಇದು ನೀವು ನೋಡ್ಬೋದು ಸರ್, ಇದು ಪೂರ್ತಿ ಒಂದೇ ಗಡ್ಡಿ ಇರೋದ್ರಿಂದ ಇದರಲ್ಲಿ ಯಾವುದೇ ತರ ಸುಂಕು ಮುಳ್ಳು ಯಾವುದೇ ತರ ಇರಲ್ಲ. ಮತ್ತು ಹಸುಗಳಿಗೆ ಕೂಡ ಕೋಳಿಗಳಿಗೆ ಆಗ್ಲಿ ವೇಟ್ ಗೇನ್ ಆಗುತ್ತೆ, ಆಡುಗಳಿಗಾಗ್ಲಿ ವೇಟ್ ಗೇನ್ ಆಗುತ್ತೆ, ಕುರಿಗಳಿಗಾಗ್ಲಿ ಯಾರು ಟಗರ್ ಸಾಕಿರ್ತಾರ ಅವರಿಗಾಗ್ಲಿ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ಹಸುಗಳಿಗೆ ಇದು ಮೆಕ್ಕೆಜೋಳ ಕ್ರಾಸ್ ಇರೋದ್ರಿಂದ ಹಾಲು ಇಳುವರಿ ಆಗ್ಲಿ, SNF ಆಗ್ಲಿ, ಫ್ಯಾಟ್ ಆಗ್ಲಿ, ಡಿಗ್ರಿ ಆಗ್ಲಿ ಚೆನ್ನಾಗಿ ಬರ್ತದೆ ಸರ್. ಹಾಲು ಇಳುವರಿ ಜಾಸ್ತಿ ಬರ್ತದೆ.
ಎಲೆ ಸೈಜುನು ಚಲೋ ಅದ್ರಿ.
ಇದು ಮೆಕ್ಕೆಜೋಳ ಕ್ರಾಸ್ ಇರೋದ್ರಿಂದ ಏನಾಗ್ತದೆ ಸರ್, ಎಲೆ ಸೈಜ್ ಕೂಡ ಅಗಲ ಬರ್ತದೆ. ಆಮೇಲೆ ಇದು 4 ಅಡಿ ಹೈಟ್ ಅಷ್ಟೇ ಬರ್ತದೆ.
4 ಅಡಿನೇ ರೀ.
ಹಾ, 4 ಅಡಿ ಹೈಟ್ ಬರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್.
ಇದು ಗಡ್ಡಿ ಜಾಸ್ತಿ ಹೊಡಿತದ ಈ ತರ.
ಓಹೋ. ಹೈಟ್ ಕಡಿಮೆ ಅಂದ್ರೆ ಪಂಗಲೋಡೆ ಜಾಸ್ತಿ.
ಹಾ ಹಾ, ಇಂಥವ್ 2 ಗಡ್ಡಿ ಹೊಡೆದ್ರಂದ್ರ ನೀವು ಒಂದು ಹೊರಿ ಮೇವು ಆಗ್ತದೆ ನಿಮ್ದು.
ಓಹೋ ಹೋ ಹೋ.
ನೀವು ನೋಡ್ಬೋದು ಇದರಲ್ಲಿ.
ಎರಡು.
ಇಲ್ಲಿ ಕೂಡ ನೀವು ನೋಡ್ಬೋದು. ಇಲ್ಲಿ ನಿಮಗೆ ಡಿಫರೆನ್ಸ್ ತೋರಿಸ್ತೀನಿ. ಇದು ಒಂದು ಗಡ್ಡಿ ಅದ ರೀ, ಇದು ಎರಡನೇದು ಇಲ್ಲ ಅದ.
ಹಾಂ ರೀ. ಹಾಂ ಹಾಂ.
ಇದು ಕೂಡ ಸಾಲಿನ ಸಾಲ್ 4 ಅಡಿ ಹಚ್ಬೇಕು.
4 ಅಡಿ ರೀ.
ಹಾ, ಕಡ್ಡಿನ ಕಡ್ಡಿ ಒಂದ್ ಅಡಿಗೆ ಒಂದ್ ಡಿಸ್ಟೆನ್ಸ್ ಮ್ಯಾಗ ಹಚ್ಬೇಕು.
ಹಾಂ ರೀ. ಹ್ಞೂ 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 2 ಅಡಿ ಬಿಟ್ರೆ ಏನು ತೊಂದರೆ ಇಲ್ಲ.
2 ಅಡಿಗೆ ನಾವು ಹಚ್ಚಿರೋದು ಈಗ 2 ಅಡಿಗೆ ಒಮ್ಮೆ 2 ಅಡಿಗೆ ಒಂದ್ ಹಚ್ಚಿದ್ವಿ.
ಹ್ಞೂ
ಇದು ಒಂದು ಗಡ್ಡಿ ಐತಿ, ಇದ್ ನಂತರ ಈ ಕಡೆ ಒಂದ್ ಗಡ್ಡಿ ಐತಿ.
ಹ್ಞೂ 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 ಹ್ಞೂ.
ಇದು ನೀವು ನೋಡ್ಬೋದು, ಇದು ಪೂರ್ತಿ ಗಡ್ಡಿ ಇಲ್ಲಿಂದ ಸ್ಟಾರ್ಟ್ ಸರ್.
ಸೂಪರ್ ಸರ್.
ಇದು ಗಡ್ಡಿ ಇಲ್ಲಿವರೆಗೂ ಮುಗೀತು.
ಹಾಂ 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 ಹಾಂ.
ಆಮೇಲೆ ಆ ಕಡೆ ಒಂದ್ ಗಡ್ಡಿ.
ಬಾಹುಬಲಿ ನೇಪಿಯರ್ ರೀ.
ಹಾ, ಬಾಹುಬಲಿ ನೇಪಿಯರ್ ಯಾಕಪ್ಪ ಅಂದ್ರೆ ಇದು 100ಕ್ಕಿಂತ ಜಾಸ್ತಿ ಒಡೆಯುವಂತ ಪ್ರಜಾತಿ ಇದು. ಆಮೇಲೆ ಹಾಲು ಇಳುವರಿ ಕೂಡ ಚೆನ್ನಾಗ್ ಬರ್ತದೆ.
ಹ್ಞೂ ಹ್ಞೂ
SNF fat degree ಎಲ್ಲ ಚೆನ್ನಾಗ್ ಬರ್ತದೆ ಸರ್. ಇದು ಮೆಕ್ಕೆಜೋಳ ಕ್ರಾಸ್ ಇರೋದ್ರಿಂದ ಎಲೆ ಕೂಡ ಅಗಲಿರ್ತದೆ. ಯಾವುದೇ ತರ ಮುಳ್ಳು ಸೋಂಕು ಯಾವ್ದು ಇರಲ್ಲ. ಇದು ನೀವು ನೋಡ್ಬೋದು ಎಷ್ಟು ಆರಾಮಾಗಿ ಇದ್ರಲ್ಲಿ ಇದು ಮಾಡ್ಲಿಕ್ತೀನಿ,
ಹ್ಞೂ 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 ಹ್ಞೂ. ಏನೂ ತೊಂದರೆ ಇಲ್ಲ.
ಏನೂ ತೊಂದರೆ ಇಲ್ಲ ಇದ್ರಲ್ಲಿ. ಆಮೇಲೆ ಪೂರ್ತಿ ಮೆದು ಇರ್ತದೆ ಸರ್ ಇದು.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಪೂರ್ತಿ ಮೆದು ಇರೋದ್ರಿಂದ ಮೆಕ್ಕೆಜೋಳ ಕಟ್ ಕಟ್ ಅಂತ ಅನ್ನಂಗ ಆವಾಜ್ ಬರ್ತದೆ ರೀ ಇದು ಕೂಡ.
ಹ್ಞೂ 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 ಹ್ಞೂ.
ನೋಡ್ರಿ, ಪೂರ್ತಿ ಎಲೆನೇ ಇರ್ತದೆ.
ಕಡ್ಡಿ ಕಮ್ಮಿ,
ಹಾ, ಇದು ನೀವು ಇದೇ ತರ ಇಷ್ಟೇ ಹಿಂಗೆ ಹಾಕಿದ್ರು ಆಡುಗಳಾಗ್ಲಿ ಅಥವಾ ದೊಡ್ಡ ಎನಿಮಲ್ಸ್ ಆಗ್ಲಿ ಎಲ್ಲಾ ಚೆನ್ನಾಗ್ ತಿಂತಾವ. ಇಷ್ಟು ಮೆದು ಇರೋದ್ರಿಂದ ಬುಡ ಹಿಡ್ಕೊಂಡೆ ತಿಂತಾವ. ಇದು ನೀವು ಚಾಪ್ ಕೊಟ್ರೆ ಯಾರು ಇಲ್ಲ ಅಂತಾರಲ್ಲ ಅಂತವ್ರು ಕೂಡ ಬಾಳ ಒಳ್ಳೇದ್ ಅನ್ಬೋದು.
ಆರಾಮಾಗಿ ಬಳಸ್ಬೋದು. ಚಾಪ್ ಕಟ್ರ್ ಇಲ್ದವ್ರಿಗೆ ಬೆಸ್ಟ್ ರೀ.
ದನಗಳು ಎಷ್ಟ್ ಪೂರ್ತಿ ಬುಡ ಹಿಡ್ಕೊಂಡು ತಿಂತಾವ ಅಂತ ಹೇಳಿ ನಾ ಹೇಳಿಕ್ಕೆ ಇಷ್ಟಪಡ್ತೀನಿ ಸರ್. ಎಲ್ಲಾ ದನಗಳು ಯಾವುದೇ ತರ ವೇಸ್ಟ್ ಆಗಲ್ಲ, ಏನೂ ಆಗಲ್ಲ.
ಹಾಂ,
ರಿಚ್ ಪ್ರೋಟೀನ್ ಇರೋದ್ರಿಂದ ಎನಿಮಲ್ಸ್ಗೂ ಎಲ್ಲಾ ದನ ಹಸು ಕರಿಗಳಿಗೂ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಅದು ಆಗೋದೇನು ಆಗ್ತದಲ್ಲ, ಇದರಲ್ಲಿ ಹಳೇದು ನೇಪಿಯರ್ ಏನ್ ಹಾಕ್ತಾರಲ್ಲ, 2% ನೇಪಿಯರ್ ಅದು ಇರೋದು, ಅದರಿಂದ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಅದು ಆಗ್ತದೆ. ಬಟ್ ಇಂಥ ರಿಚ್ ಪ್ರೋಟೀನ್ ಇರುವಂತ ಮೇವುಗಳ ಹಾಕಿದೇವು ಅಂದ್ರೆ ಯಾವುದೇ ತರ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಆಗಲ್ಲ, ದನಗಳದ್ದು ಎಲ್ಲ ಚೆನ್ನಾಗಿ ಮೈತಾವ. ಆಮೇಲೆ ಇದು ನೀವು ನೋಡ್ಬೋದು ಸರ್ ಎಷ್ಟು ಹೊಡೆದದ ಅನ್ನೋದು.
ಹೌದು ಸರ್.
ಇಳುವರಿ ಕೂಡ ಚೆನ್ನಾಗಿ ಬರ್ತೈತಿ. ಪ್ಲಸ್ ಪ್ರೋಟೀನ್ ಅಂಶನ್ಯಾಗನು.
ಸರ್, ಈಗ ಇದನ್ನ ನಾಟಿ ಮಾಡ್ಬೇಕಂದ್ರೆ ಯಾವ ಥರ ನಾಟಿ ಮಾಡ್ಬೇಕು, ಏನೇನು ಜಾಗ್ರತೆ ವಹಿಸ್ಬೇಕು ಸರ್?
ಇದು ಕಡ್ಡಿ ಬಂದ್ಬಿಟ್ಟು ಈ ಕಡ್ಡಿ ಯಾವ ತರ ನಾಟಿ ಮಾಡ್ಬೇಕಂದ್ರ ಸರ್, ಸಾಲಿನ ಸಾಲ್ 4 ಅಡಿ, ಕಡ್ಡಿನ ಕಡ್ಡಿ 2 ಅಡಿ. ಇದು ನೋಡಿ ಸರ್, ಇದು ಇಷ್ಟು ಮೆದುನೇ ಇರ್ತದೆ.
ಹ್ಞೂ
ಇದು ಈ ತರ ನಾವು ಕಟಿಂಗ್ ಕೊಟ್ಟಿರ್ತೀವಿ, ಕಡ್ಡಿಯನ್ನ ಕೊಡ್ತೀವಿ.
ಹ್ಞೂ.
ಇವೇನು ಕಣ್ಣು ಇರ್ತಾವಲ್ರಿ ಸರ್ ಇವು, ಇದು ಕಡ್ಡಿ ಈಗ ಇಷ್ಟು ಕಟಿಂಗ್ ಕೊಟ್ಟಿವಿ ಅಂದ್ರ ಇದು ಮಣ್ಣದ ಅಂತ ಅನ್ಕೋರಿ, ಇದೇ ತರಾನ ಚುಚ್ಚಬೇಕು ಈಗ.
ಹಾಂ ರೀ. ನೆಟ್ಟಿಗೆ ಚುಚ್ಬೇಕು ರೀ.
ನೆಟ್ಗೆ ಈ ತರ ಚುಚ್ಚಬೇಕು.
ಓಹೋ ಹೋ.
ನೆಟ್ಗೆ ಈ ತರ ಚುಚ್ಚೋದ್ರಿಂದ ಇಷ್ಟು ಭೂಮಿಯಲ್ಲಿ ಹೋಗಿರ್ತದೆ, ಇಷ್ಟು ಮ್ಯಾಲ ಇರ್ತದೆ, ಇದರಿಂದ ಒಡ್ಕೊಂಡು ಬಂದ್ಬಿಡ್ತದೆ ಸರ್ ಅದು.
ಹ್ಞೂ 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 ಹ್ಞೂ
ಇದನ್ನೇ 2 ಅಡಿಗೊಂದು 2 ಅಡಿಗೊಂದು 2 ಅಡಿಗೊಂದು ಹಚ್ಬೋದು, ಸಾಲಿನ ಸಾಲ್ 4 ಅಡಿ.
ಹ್ಞೂ.
ಅಥವಾ ನಿಮ್ಗೆ ಜಾಸ್ತಿ ಇಳುವರಿ ಬೇಕಂದ್ರೆ ಒಂದ್ ಅಡಿಗೆ ಒಂದ್ ಹಚ್ಚೋದು.
ಓಹೋ.
ಈ ತರ ನಾಟಿ ಮಾಡ್ಬೇಕು. ಆಮೇಲೆ ಇದು ಉಲ್ಟಾ ಕಣ್ಣು ಮಾಡಿ ಹಚ್ಚುವಾಗಿಲ್ಲ.
ಓಹೋ.
ಉಲ್ಟಾ ಕಣ್ಣು ಮಾಡಿ ಹಚ್ಚಿದ್ವಿ ಅಂದ್ರ, ಈ ತರ ಉಲ್ಟಾ ಕಣ್ಣು ಮಾಡಿ ನಾವು ಹಚ್ಚಿದ್ವಿವಪ್ಪ ಅಂದ್ರ ಇದು ರಿಟರ್ನ್ ಹೇಳಲಿಕ್ಕಾಗಲ್ಲ, ಭೂಮಿನಾಗ ರಿಟರ್ನ್ ಹೋಗಕ್ಕಾಗಲ್ಲ.
ಹ್ಮ್ ಹ್ಮ್.
ಸೊ ಇದು ಈ ತರ ವಿಧಾನ ಐತಿ. ಈ ತರ ನಾಟಿ ಮಾಡೋದ್ರಿಂದ ಇದು ನೀವು ಕಣ್ಣು ಮ್ಯಾಲನೇ ಇರ್ಬೇಕು, ಅಂದ್ರನೇ ಮ್ಯಾಲ ಹೊಡ್ಕೊಂಡು ಬರ್ತದೆ.
ಓಹೋ. ಓಹೋ. ಓ, ಈ ಕಣ್ಣುಗಳು ಏನಿದಾವಲ್ಲ, ಈ ಕಣ್ಣು ಮೇಲ್ಗಡೆ ಇರ್ಬೇಕು.
ಇದು ಮ್ಯಾಲ್ಗಡೆ ಇರ್ಬೇಕು ಸರ್, ಆಕಾಶ ಮೇಲೆ ಕಣ್ಣು ಇರ್ಬೇಕು.
ಹ್ಮ್ ಹ್ಮ್.
ಯಾಕಂದ್ರೆ ಇದು ಉಲ್ಟಾ ಹಾಕಿದ್ವಿಯಪ್ಪ ಅಂದ್ರ ಇವು ಕಣ್ಣುಗಳು ಉಲ್ಟಾ ಭೂಮಿಯಲ್ಲಿ ಹೆಂಗ್ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಹೌದು ಹೌದು ಹೌದು.
ಅದೇ ಮಿಸ್ಟೇಕ್ ಮಾಡ್ತಾ ಇರೋದು ರೈತರು. ಅದಕ್ಕೆ ನಾನು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಈ ತರ ನಾಟಿ ಮಾಡೋದ್ರಿಂದ ಕಣ್ಣು ಮ್ಯಾಲ ಇರೋದ್ರಿಂದ ಇವೇನೈತಿ ಹೊಡ್ಕೊಂಡ್ ಮ್ಯಾಲ ಬರ್ತದೆ.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ಇಳುವರಿ ಜಾಸ್ತಿ ಬರೋ ಸಲಾಗಿ, ಬೆಳೆ ಚಲೋ ಬರೋ ಸಲಾಗಿ ಏನೇನು ಮೇಂಟೈನ್ ಮಾಡ್ಬೇಕಾಗ್ತದೆ?
ಸರಿ, ಅದೇ ನಾನು ಹೇಳ್ದಲ್ಲ, ಇದರಲ್ಲಿ ನೀವು ಫಸ್ಟಿಗೆ ಈಗ ಮೇವಿನ ಬೀಜ ತಗೊಳ್ಳೋರಂತೂ ಎಲ್ಲಾರ ಹತ್ರ ದನ ಕರು ಹಸು ಇದ್ದೇ ಇರ್ತದೆ. ಸೊ ಅದಕ್ಕೋಸ್ಕರ ನಾನು ಫಸ್ಟ್ ಹೇಳೋದು ಏನಪ್ಪಾ ಅಂದ್ರೆ ತಿಪ್ಪೆ ಗೊಬ್ಬರ ಹಾಕಿ ರೋಟೋವೇಟರ್ ಮಾಡಿ ಕಲ್ಟಿವೇಟರ್ ಮಾಡಿನೇ ಪ್ಲಾಂಟೇಶನ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಭೂಮಿ ಹದ ಇದ್ರೇ ಎಲ್ಲ ಈ ತರ ಹೊಡಿಲಿಕ್ಕೆ ಸಾಧ್ಯ.
ಹ್ಮ್.
ನಾವು ಇದರಲ್ಲಿ ತಿಪ್ಪೆ ಗೊಬ್ಬರ ಹಾಕಿದ್ವಿ. ಈ 2 ಎಕರೆ ಪ್ಲಾಟ್ ಅಲ್ಲಿ ನಾವು 21 ಟ್ರಾಲಿ ಗೊಬ್ಬರ ಹಾಕಿ ಹಚ್ಚಿದ್ವಿ. ಇದು ಹಚ್ಚೋದ್ರಿಂದ ಈ ತರ ಗದಿ ಬಂದಿದೆ.
ಹ್ಮ್ ಹ್ಮ್ ಹ್ಮ್.
ಮತ್ ನಾವ್ ಇದ್ರಲ್ಲಿ ಏನ್ ಮಾಡ್ತೀವಿ, ನಮ್ಮ ಆರ್ಗ್ಯಾನಿಕ್ ಏನಿದೆ ಅಲ್ಲ, ಆಡುಗಳದ್ದು ಹಿಕ್ಕಿ ಆಯ್ತು, ಇದು ಆಯ್ತು, ಅದನ್ನೇ ಡಿಕಂಪೋಸರ್ ಆಯ್ತು, ಅದೇ ಡ್ರಿಪ್ ಮುಖಾಂತರ ನಾವು ಬಿಡ್ತಾ ಇದ್ವಿ.
ಹ್ಮ್ ಹ್ಮ್ ಹ್ಮ್.
ಈಗ ನೀವು ಬೇರೆ ರೈತರು ಕೂಡ ಅವ್ರ ಹಸುದ ಗೋಮೂತ್ರ ಆಯ್ತು, ಗೊಬ್ಬರ ಆಯ್ತು, ಈ ಡ್ರಿಪ್ ಮುಖಾಂತರ ಆಯ್ತು, ಫ್ಲಡ್ ಇರಿಗೇಷನ್ ಆಯ್ತು, ಆ ಪ್ರಕಾರನೇ ಬಿಟ್ಟಿವಿ ಅಂದ್ರೂ ಒಳ್ಳೇದು. ಬಟ್ ಯಾರ ಹತ್ರ ನಿಮ್ಮ ಹತ್ರ ಈಗ ಆರ್ಗ್ಯಾನಿಕ್ ಇಲ್ಲ ಅನ್ನೋರು ಅವ್ರು ಏನ್ ಮಾಡ್ಬೋದು, DAP urea ಮತ್ತೇನು ಇಲ್ಲ ಅಂದ್ರೆ ಅದನ್ನೇ ಬಳಸ್ಕೊಂಡು ಯೂಸ್ ಮಾಡ್ಕೋಬಹುದು. ಆದ್ರೂ ಕೂಡ
ಆರ್ಗ್ಯಾನಿಕ್ ಮಾಡೋದು ಒಳ್ಳೇದು ಅಂತ ಹೇಳ್ತೀರಿ.
ಭೂಮಿ ಫಲವತ್ತೆ ಜಾಸ್ತಿ ಇರಬೇಕು ಸರ್. ಯಾಕಪ್ಪ ಅಂದ್ರೆ ಇದು 6 ವರ್ಷ ಬೆಳೆ ಇರೋದು, ಭೂಮಿ ಮಿದುವಾಗಿರ್ಬೇಕು, ಹಾರ್ಡಾಗಿರ್ಬಾರ್ದು.
ಹೌದು.
ಸೊ ಅದಕ್ಕೆ ಇದು ಚೆನ್ನಾಗಿ ಗ್ರೋತ್ ಅನ್ನು ಬರ್ತದೆ. ಮತ್ತು ಎಲ್ಲಾ ನೆಲದಲ್ಲಿ ಕೂಡ ಬರ್ತೈತಿ, ಇದೇ ನೆಲ ಅಂತ ಅಲ್ಲ, ಎಲ್ಲಾ ನೆಲದಲ್ಲೂ ಕೂಡ ಬರ್ತದೆ. ಮಸಾರಿ ಆಯ್ತು, ಬಿಳಿಚಿ ಆಯ್ತು, ಎರೆ ಭೂಮಿ ಆಯ್ತು, ಯಾವುದೇ ಇದರಲ್ಲಿ ಕೂಡ ಎದ್ದು ಬರುವಂತ ಇದು ಸಾಧ್ಯತೆ.
ಹ್ಮ್ ಹ್ಮ್ ಹ್ಮ್. ಒಳ್ಳೆ ಮೇವು, ದನಗಳಿಗೆ ಒಳ್ಳೆ ಮೇವು ಅಂತ ಹೇಳ್ತೀರಿ.
ಒಳ್ಳೆ ಮೇವು, ರಿಚ್ ಪ್ರೋಟೀನ್ ಇರುವಂಥದ್ದು. 15 ಡೇಸ್ ಅಲ್ಲಿನೇ ನೀವು ಇದು ಕಂಟಿನ್ಯೂಸ್ ಆಗಿ 15 ಡೇಸ್ ಹಾಕಿದ್ರೆ 15 ಡೇಸ್ ಅಲ್ಲಿನೇ ಹಾಲು ಇಳುವರಿ ಹೆಚ್ಚಿಗೆ ನೀವು ಕಂಡೇ ಕಾಣ್ತೀರಿ. ಮತ್ತು SNF fat degree ಹೆಚ್ಚಿಗೆ ಬಂದೇ ಬರ್ತದೆ, 100% ಬರ್ತದೆ.
Okay sir.
ಈಗ 9 ವರ್ಷದಿಂದ ನಾವು ಪ್ರಯೋಗ ಮಾಡ್ಲಿತ್ತೀವಿ.
ಸರ್.
ನಾವು ಪ್ರಯೋಗ ಮಾಡೀನಿ ಅಂತ ಹೇಳಿನೇ ನಾನು ನಿಮಗೆ ಜನಕ್ಕೆ ಹೇಳಿಕ್ತೀನಿ. ಯಾಕಂದ್ರೆ ನಾನು ಒಬ್ಬ ರೈತ, ಮುಂದಿನ ರೈತಗೆ ಹೆಲ್ಪ್ ಆಗಲಿ ಅಂತೇಳಿ ಹೇಳೋದು. ಇದು ಕಡ್ಡಿ ಕೂಡ ನಾವು ಮಾರಾಟ ಮಾಡ್ತೀವಿ. ಒಂದು ಕಡ್ಡಿಗೆ ಬಂದ್ಬಿಟ್ಟು 2 ರೂಪಾಯಿ.
ಹ್ಮ್ ಹ್ಮ್ ಹ್ಮ್.
ಆಲ್ ಓವರ್ ಇಂಡಿಯಾ ನಾವು ಟ್ರಾನ್ಸ್ಪೋರ್ಟ್ ಮಾಡ್ತೀವಿ. ಎಲ್ಲೇ ಕೇಳ್ರಿ ಟ್ರಾನ್ಸ್ಪೋರ್ಟ್ ಮಾಡ್ತೀವಿ. ಟ್ರಾನ್ಸ್ಪೋರ್ಟ್ ಸುವಿಧೆ ಐತಿ. ಮತ್ತು ಕಡ್ಡಿ ಬಂದ್ಬಿಟ್ಟು 500 ಕಡ್ಡಿಲಿಂದ ಸ್ಟಾರ್ಟ್ ನಾವು ಮಾರ್ಲಿಕ್ಕೆ.
ಹ್ಮ್ ಹ್ಮ್ ಹ್ಮ್.
10-20 ಟ್ರಾನ್ಸ್ಪೋರ್ಟ್ ಮಾಡ್ಲಿಕ್ಕೆ ಆಗಲ್ಲ.
ಬೇಕಿದ್ರೆ ಬಂದು ತಗೊಂಡು ಹೋಗ್ಬೋದು.
ಬೇಕಿದ್ರೆ ಬಂದು ಒಯ್ಬೋದು, ಈ ಡೈರೆಕ್ಟ್ ಕೂಡ ಬರ್ಬೋದು, ಅಥವಾ ನಾವು ಟ್ರಾನ್ಸ್ಪೋರ್ಟ್ ಕೂಡ ಆಲ್ ಓವರ್ ಇಂಡಿಯಾ ನಾವು ಮಾಡ್ತೀವಿ.
Okay sir, ನಮಸ್ಕಾರ.
Thank you.